ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಶರಣ ಸಂಸ್ಕೃತಿ ಉತ್ಸವ ಯಶಸ್ವಿಗೊಳಿಸಿ ಅಂದಪ್ಪ ಜವಳಿ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅನ್ನದಾನೇಶ್ವರ ಶಾಖಾ ಮಠದಲ್ಲಿ ಶ್ರೀಮಠದ ಪೂಜ್ಯರ ಎರಡನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಅಂಗವಾಗಿ ಹತ್ತು ದಿನಗಳ ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಶರಣ ಸಂಸ್ಕೃತಿ ಉತ್ಸವ ಸಮಿತಿ ಅಧ್ಯಕ್ಷ ಅಂದಪ್ಪ ಜವಳಿ ಹೇಳಿದರು. ಅವರು ಕುಕನೂರು ಪಟ್ಟಣದ ಅನ್ನದಾನೇಶ್ವರ ಶಾಖಾ ಮಠದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡುತ್ತಾ, ಕುಕನೂರು ಪಟ್ಟಣದಲ್ಲಿ ಇದೇ ಜನವರಿ ಇಪ್ಪತ್ತೊಂದು ಜನವರಿ ಮೂವತ್ತರವರೆಗೆ ವಿಶೇಷವಾಗಿ ಶರಣರ ಚರಿತಾಮೃತ ಪ್ರವಚನ, ವಿಶೇಷ ಚೇತನರ ಸಾಮೂಹಿಕ ವಿವಾಹಗಳು, ರೈತರ ಸಮಾವೇಶ, ಸಾಂಸ್ಕೃತಿಕ ಸಂಭ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಭಕ್ತರ ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ನಂತರ ಮಾತನಾಡಿದ ಸಮಿತಿ ಕಾರ್ಯದರ್ಶಿ ವೀರಣ್ಣ ಅಣ್ಣಿಗೇರಿ, ಶರಣರ ಚಿಂತನೆಗಳನ್ನ ಸಮಾಜ ಜನಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಬಸವಾದಿ ಶರಣರು ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಅಂತಹ ಶರಣರ ಚಿಂತನಾ ಕಾರ್ಯಕ್ಕೆ ಭಕ್ತರು ತುಂಬಾ ಜನ ಸೇರಬೇಕೆಂದರು. ರಶೀದ್ ಸಾಬ್ ಅಣಜಿಗೇರಿ ಮಾತನಾಡಿ, ಎಲ್ಲರೂ ಒಂದಾಗಿ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಧ್ಯ. ಭಕ್ತರು ಜಾತಿ ಮತ ಪಂಥ ಒಂದಾಗಬೇಕೆಂದರು. ನಂತರ ಸಮಿತಿಯ ಉಪಾಧ್ಯಕ್ಷರಾಗಿ ಕಳಕಪ್ಪ ಕಂಬಳಿ, ಸಹ ಕಾರ್ಯದರ್ಶಿಯಾಗಿ ರಶೀದ್ ಸಾಬ್ ಅಣಜಿಗೇರಿ, ಕಾರ್ಯಾಧ್ಯಕ್ಷರಾಗಿ ಡಾಕ್ಟರ್ ಜಂಬಣ್ಣ ಅಂಗಡಿ, ಖಜಾಂಚಿಯಾಗಿ ಈರಣ್ಣ ಶಿವಶಕ್ತಿ, ಸಂಚಾಲಕರಾಗಿ ದೇವಪ್ಪ ಸೋಭಾನದ, ಮಹೇಶ್ ಕಲ್ಮಠ, ಸದಸ್ಯರಾಗಿ ಚಂದ್ರಯ್ಯ ಹಿರೇಮಠ, ಭರಮಪ್ಪ ಕಳ್ಳಿಮನಿ, ಭರಮಪ್ಪ ತಳವಾರ್, ಬಸವರಾಜ ಬೇರಿ, ಈಶಪ್ಪ ಮಡಿವಾಳರ ಅವರನ್ನು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗದಿಗೆಪ್ಪ ಪವಾಡಶೆಟ್ಟಿ, ವೀರಯ್ಯ ತೋಟದಾರಿಯ ಮಠ, ಸಂಗಮೇಶ್ ಕಲ್ಮಠ, ರಾಮನಗೌಡ ಹಚನೂರು, ಕಾಳಿ ಲಕ್ಷ್ಮಣ, ಪ್ರಭು ಶಿವಸಿಂಪರ ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು.
ಡಾಕ್ಟರ್ ಹೇಳಿದಂಗೆ ತಾವೆಲ್ಲರೂ ತಮ್ಮ ತಮ್ಮ ಸಂಬಂಧಿಕರು ಮತ್ತು ಓಣಿಯಲ್ಲಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತೈತೆ, ಬರ್ರಿ ಅಥವಾ ಇದರಲ್ಲಿ ಪಾಲ್ಗೊಳ್ಳಿ ಅಂದರೆ, ಇವತ್ತು ನಾಳೆ ಏನಾಗಿದೆ ಅಂದರೆ ಈ ಮೊಬೈಲ್ ಬಂದುಬಿಟ್ಟು ಈ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗತಕ್ಕಂಥ ಜನ ಕಡಿಮೆ ಆಗ್ಯಾರ. ಪೂಜ್ಯರು ತಾವು ಅಧಿಕಾರ ತಗೊಂಡ್ಮೇಲೆ ಈ ಮಠವನ್ನು ಅತಿ ಒಂದು ವೈಭವದ ಪೂರ್ವಕ ತಮ್ಮ ಶ್ರಮ ವಹಿಸಿ ಭಕ್ತರ ದುಡ್ಡನ್ನು ಕೂಡಿಸಿ ಹಗಲು ರಾತ್ರಿ ಅಂದರೆ ಈ ಮಠವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಯಾರ. ಅವರು ಕೂಡ ಶ್ರಮ ಪಡ್ತಾರೆ. ಅದ್ರ ಜೊತೆಗೆ ನಾವು ಕೂಡ ಭಕ್ತರು ಶ್ರಮಪಟ್ಟು ಗ್ರಾಮದ ಮತ್ತು ಮಠದ ಹೆಸರನ್ನು ಉಳಿಸ್ಲಿಕ್ಕೆ ನಾವೆಲ್ಲರೂ ನಾವು ನೀವು ಕಾರಣೀಕರ್ತರಾಗೋಣ. ಇಲ್ಲಿವರೆಗೆ ಹೇಳಿದಂಗೆ.
Ninety nine ಅವರಿಗೆ ಶರಣರ ಒಂದು ಸಂಸ್ಕೃತಿ ಕಾರ್ಯಕ್ರಮ. ಈ ಸಂಸ್ಕೃತಿ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಜನರಲ್ಲಿ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಈ ಬರೀ ನಮ್ಮ ಯೂಟ್ಯೂಬ್ ನೋಡ್ಕೊಂತ ಟಿ ವಿ ಮುಂದೆ ಕೂತ್ಕೊಂಡು ನೋಡ್ಕೊಂತ ಪರಿಸ್ಥಿತಿ ಬಂದ್ಬಿಡೋದು. ಇದಕ್ಕೋಸ್ಕರ ಈಗ ನಾವು ಈ ಪ್ರೆಸ್ ಮೀಟ್ ಕರೆದಂಥ ಕಾರಣ ಏನಪ್ಪ ಅಂದ್ರೆ, ನಾವು ಜನರಿಗಾಗಿ ಜನರಿಗೆ ಮುಟ್ಸೋಂಥ ಕಾರ್ಯಕ್ರಮ ಕಾರಣ ಆಗ್ಬೇಕಂತ ನಂದು ಒಂದು ಉದ್ದೇಶ. ಆಮೇಲೆ ಈಗ ನಾವು ಇಷ್ಟು ಜನ ನಾವು ಕುಡಿವಿ, ಈ ನಾವು ಒಬ್ಬೊಬ್ಬರು ಜನ ಒಂದು ಹತ್ತು ಹತ್ತು ಮಂದಿ ಜನರನ್ನ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಸಾ ಎಲ್ಲರಿಗೂ ಸೇವೆ ಮಾಡೋಕೆ ಅಲ್ಲಿ ಕರ್ಕೊಂಬಂದ್ರೆ ಅವ್ರಿಗೆ ಅಜ್ಜರು ಅವ್ರು ತೊಗೊಂಡು ಬರ್ತಾರೆ, ಹುಟ್ಟಿಸ್ತಾರೆ, ಎಲ್ಲೇ ತೊಗೊಂಬಂದು ಹಾಕ್ತಾರೆ, ಯಾರೋ ತೊಗೊಂಬಂದು ಕೊಡ್ತಾರೆ. ಆದ್ರೆ ಮಾಡ್ತಕ್ಕಂಥ ಕಾರ್ಯಕರ್ತರಿಲ್ಲ, ಅವ್ರಿಗೆ ಸಾಥ್ ಕೊಡೋದಿಲ್ಲ. ಎಲ್ಲರೂ ನಾವು ನಮ್ಮ ನಮ್ಮ ಮನೆಗೆ ನಮ್ಮ ನಮ್ಮ ಕೆಲಸನ ಜಾಸ್ತಿ ಆಗ್ತೈತೆ ಅಲ್ಲ ಅಂತ ಮಾತಾಡ್ಕೊಂತ ಕುಂತ್ರೆ ಜನನ ಜಾಸ್ತಿ ಆಗಿಬಿಟ್ಟಿದ್ವಿ. ಅದಕ್ಕೋಸ್ಕರ ಅವರಿಗೆ ಅವ್ರದ್ದು ಏನು ಭಕ್ತರು ಕೊಡ್ತಾರ, ಅವ್ರು ಇಲ್ಲಿ ಅದನ್ನ ಮಾಡ್ಯಾರೋ ಮಾಡಿಲ್ಲ, ಅವ್ರು ಈ ಮಠ ಹೆಂಗಿತ್ತು, ಯಾವ ಪ್ರಮಾಣದಾಗ ಬೆಳೆದೈತಿ, ಹಿಂದೆ ಏನು ಮಾಡ್ತಿದ್ರು ಈ ಮಠದೊಳಗೆ. ನಾವು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಈ ಮಠದೊಳಗಿಂದ ಸಂಪರ್ಕ ಇದ್ದಾರೆ. ನಾವು ಹಿಂದೆ ಹೆಂಗೆ ನಾವು ಈ ಪುರಾಣ ಕಾರ್ಯಕ್ರಮ ಮಾಡ್ಕೊಂತ ಬಂದ್ವಿ, ಈಗ ಯಾವ ಪ್ರಮಾಣದಾಗ ನಡಿತೈತಿ. ಹಿಂದೆ ಜಗ ಸಾಧ್ಯ ಇದ್ದಿಲ್ಲ. ಪ್ರಸಾದ ಒಂದು ಪುರಾಣ ಪುರಾಣ ಮುಕ್ತಾಯ ಸಮಾರಂಭದಾಗ ಅಷ್ಟ ಪ್ರಸಾದ ಮಾಡ್ತಿದ್ವಿ ನಾವು, ಅದು ಸಂತಿ ಸಾರು. ಆ ಹೊತ್ತಿನಾಗ ಅಷ್ಟು ಪ್ರಮಾಣದಾಗ ಜನ ಕೂಡ್ತಿದ್ರು. ಆದ್ರೆ ಅವಾಗಿನ ಕಾಲದೊಳಗೆ ಟಿ ವಿ ಇದ್ದಿಲ್ಲ, ಏನಿದ್ದಿಲ್ಲ, ಮಾಧ್ಯಮಗಳು ಇದ್ದಿಲ್ಲ, ಭಾಳ ಕಡಿಮೆ ಇದ್ವು. ಈಗಿನ ಕಾಲದೊಳಗೆ ಇವು ಇವು ಟಿ ವಿ, ಇವು ಮೊಬೈಲ್ ಬಂದು ಜನರ ಒಂದು ನಮ್ಮ ಸಂಸ್ಕಾರ, ಪುರಾಣ, ಪುಣ್ಯಕಥೆ ಅನ್ನೋವು ಭಾಳ ಕಡಿಮೆ ಆಗಿಬಿಟ್ಟವು. ಇದನ್ನು ನಾವು ಈಗೇನು ನಮ್ಮ ನಮ್ಮ ಮನೆಯೊಳಗಾರ ನಾವು ಒಂದು ನಾಲ್ಕು ನಾಲ್ಕು ಮಂದಿ ಕರ್ಕೊಂಬರೋದು, ಓಣ್ಯಾಗ ನಾಲ್ಕು ನಾಲ್ಕು ಮಂದಿ ಸುದ್ದಿ ಮುಟ್ಸೋದು ಮಾಡಬೇಕು. ಆಮೇಲೆ ಈ ಪ್ರೆಸ್ ಮೀಟ್ನವರು ತಾವು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಬಂದಿರಿ, ತಾವು ದಿನಗಳಿರಿ ಈ ಮಠದೊಳಗೆ ಏನು ಕಾರ್ಯಕ್ರಮ ನಡೀತೋ ಆ ಕಾರ್ಯ.
ಮಾಡಿದಾಗ ಸಮಸ್ಯೆಗಳು ಏನಾಗ್ತವೆ ಅಂದರೆ, ಇರೋದು ಐವತ್ತು ಜನ, ಬರೋದು ಐದು ಜನ ಆಗ್ತಾರೆ. ಅದಕ್ಕೆ ಈ ವೇದಿಕೆಯಲ್ಲಿ ಕಡಿಮೆ ಇದ್ದು.
ಸಮಯದಲ್ಲಿ ಹಮ್ಮಿಕೊಂಡಿದ್ದು ನಿಜಕ್ಕೂ ಸ್ವಾಗತಾರ್ಹ. ಇಂಥ ಕಾರ್ಯಕ್ರಮಗಳು ನಾವೆಲ್ಲರೂ ಊರಿನ ಪ್ರಮುಖರು ಈಗೇನು ಸಂಚಾಲಕ ವರ್ಗದಲ್ಲಿ ಕೂತಿದ್ದೇವೆ, ಎಲ್ಲರೂ ನಾವು ಕೈಜೋಡಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗಲು ಸತ್ಸಿದ್ಧ. ಅದಕ್ಕೆ ತಾವು ತನುಮನಧನ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.